ಒಂದು ಮನುಷ್ಯ ಪಿತೃದೋಷ, ನಾಗದೋಷ, ಸ್ತ್ರೀ ದೋಷ ಈ ಮೂರು ಇರಲೇಬಾರ್ದು.
ಹ್ಮ್ ಹ್ಮ್
ಇದಿದ್ರೆ ಅವ್ರ ಲೈಫ್ ಬಂದ್ಬಿಟ್ಟು will not be pleasant, it will be unpleasant.
Sir, ಮಧ್ಯರಂಗದ ಬಗ್ಗೆ ತಿಳಿಸಿದ್ರಿ. ನಾನು ಮಧ್ಯರಂಗದ ಬಗ್ಗೆ ತಿಳ್ಕೊಂಡ್ಮೇಲೆ ಹೋಗಿ ಬಂದೆ, ಮಧ್ಯರಂಗಕ್ಕೆ ಹೋಗಿದ್ದೆ.
ಹ್ಞೂ ಹೌದು.
ಅಲ್ಲಿ ಏನಂದ್ರೆ ದೇವಸ್ಥಾನ ಕಂಪ್ಲೀಟ್ ಆಗಿ ರಿನೋವೇಷನ್ ಆಗ್ತಾ ಇದೆ.
ಅಯ್ಯೋ, 2 ವರ್ಷದಿಂದ ಮಾಡ್ತಾ ಇದ್ದಾರೆ, ಯಾವ ಕಂಪ್ಲೀಟ್ ಮಾಡ್ತಾರೋ ದೇವ್ರಿಗೆ ಗೊತ್ತದು.
ಆ ದೇವಸ್ಥಾನದ ಆಚೆ ಸಣ್ಣ ದೇವಸ್ಥಾನ ಮಾಡಿ ವಿಗ್ರಹ ಎಲ್ಲ ಅಲ್ಲೇ ಶಿಫ್ಟ್ ಮಾಡಿದ್ದಾರೆ.
ಹೌದು ಹೌದು.
ಮೂಲ ವಿಗ್ರಹ ಅಲ್ಲಿ ಒಳಗಡೆನೆ ಇದೆ, ಅದು ತೆಗೆಯೋದಿಲ್ಲ.
ಹ್ಮ್
ಇನ್ನೊಂದು ವಿಗ್ರಹ ಶಿಫ್ಟ್ ಮಾಡಿದ್ದಾರೆ. ಅಲ್ಲಿ ನಾವು ಈಗ ಇಲ್ಲಿ ಸೋಮೇಶ್ವರ ದೇವಸ್ಥಾನದಲ್ಲಿ ಇದೆಯಲ್ಲ, ಹಲಸೂರು ಸೋಮೇಶ್ವರ ದೇವಸ್ಥಾನದಲ್ಲಿ ಕೆಲವೊಂದು ಕೆತ್ತನೆ ಹೇಳಿದ್ರಲ್ಲ ನೀವು ಒಂದು ಕುಂಭದ ಬಗ್ಗೆ, ಆ ಕುಂಭದ ಬಗ್ಗೆ ತಿಳ್ಕೊಳ್ಳೋಣ ಅಂತಾನೆ ನೀವ್ ಹೇಳಿದ್ರಿ.
ಹೌದು ಹೌದು. ಹಾ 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 ಹೇಳಿದೀವಲ್ಲ ಲಾಸ್ಟ್ ಟೈಮ್ ಎಪಿಸೋಡ್ನಲ್ಲಿ.
ನಾನು ಅದ್ರ ಬಗ್ಗೆ ತಿಳ್ಕೊಳ್ಳೋಣ ಅಂತಾನೆ ಅಲ್ಲೇ ಹೋಗಿದ್ದೆ ಅಲ್ಲಿ.
ಹಾ,
ಬಟ್ ಅಷ್ಟೊಂದು ಯಾರಿಗೂ ಐಡಿಯಾ ಇಲ್ಲ.
ಅಲ್ಲ, ಅವ್ರಿಗೆಲ್ಲ ಯಾರಿಗೂ ಇದೆಲ್ಲ ಗೊತ್ತಾಗಲ್ಲ. ಸಾಮಾನ್ಯವಾಗಿ ಈ ವಿಷಯಗಳೆಲ್ಲ ಋಷಿಗಳು ಮಾಡ್ತಾರೆ, ಇದನ್ನ ಅವರು ಪಬ್ಲಿಸಿಟಿ ಮಾಡಲ್ಲ, ಎಂಟರ್ಟೈನ್ಮೆಂಟ್ ಥರ ಯಾವುದು ಹೇಳಲ್ಲ ಅವರು.
ಹ್ಮ್ ಹ್ಮ್ ಓಕೆ.
ಅವ್ರ ಕೆಲಸ ಅವರು ಸೀಕ್ರೆಟ್ ಅಂಡ್ ಸೇಕ್ರೆಡ್ ಆಗಿ ಮಾಡ್ಬಿಟ್ಟು ಅವ್ರು ಅದನ್ನ ಹಂಗೆ ಇಡ್ತಾರೆ.
ಹ್ಮ್
ನಮ್ಮ ಅದೃಷ್ಟ ನಮಗೆ ಗುರು ಅಮರ ಅವರಂತ ಒಬ್ಬರು ದೊಡ್ಡ ಸಿಕ್ಕಿದ್ರು.
ಹ್ಮ್ ಹ್ಮ್
ಸೊ ನಮಗೆ ಕೆಲವು ವಿಷಯಗಳು ಗೊತ್ತಿದೆ, ನಿಜ ಏನಂತ, ಏನಾಗ್ತಾ ಇದೆ ಅಂತ ಆಕ್ಚುಲ್ ಆಗಿ.
ಹ್ಮ್ ಓಕೆ. ఎందుಕೆ ಅಂದ್ರೆ ಕುಂಭ ನೀವ್ ಹೇಳಿದಾಗೆ ಒಂದು 60 ವರ್ಷಕ್ಕೊಂದ್ಸಲ ಏನೋ ಚೇಂಜ್ ಆಗುತ್ತೆ ಪ್ಲೇಸ್ ಅಂತ.
ಅಲ್ಲಲ್ಲ, ಅದು ಕಲ್ಯಾಣಿ ಯಂತ್ರ ಚೇಂಜ್ ಆಗೋದು 60 ವರ್ಷಕ್ಕೊಂದ್ಸತಿ ಅದು.
ಓಕೆ.
ಈ ಕುಂಭ ಬಂದ್ಬಿಟ್ಟು ಎಪಿಸೋಡ್ ಹೇಳಿದೀವಲ್ಲ, ಅದನ್ನ ತಗೊಂಡ್ ಬಂದು ಆ ಮಧ್ಯರಂಗ ಹಿಂದ್ಗಡೆ ಇದೆಯಲ್ಲ ದೇವಸ್ಥಾನ ಹಿಂದ್ಗಡೆ, ಅಲ್ಲಿ ಕೆಳಗಡೆ ಇಟ್ಟಿದ್ದಾರೆ ಅದನ್ನ.
ಹಾ, ಕಾವೇರಿ. ಹಾ, ಹೌದು. ಓಕೆ.
ಅದು ಸಮಯ ಇನ್ನೂ ಬಂದಿಲ್ಲ.
ಹ್ಮ್
ಸಮಯ ಬಂದುವಾಗ ಅಲ್ಲಿಂದ ಪರಬ್ರಹ್ಮ ಎನರ್ಜಿ ಅದನ್ನ they will allow it to come into this on to this earth and it will benefit the mankind.
okay. ಪರಬ್ರಹ್ಮ. Okay, but ಆ ಪರಬ್ರಹ್ಮ ಎನರ್ಜಿ ಅನ್ನೋದನ್ನೇ ಹುಡ್ಕೊಂಡು ಕೆಲವೊಬ್ರು ಸುತ್ತಾ ಇರ್ತಾರಲ್ಲ, ಅದ್ರಲ್ಲಿ ನಾನು ಒಬ್ಬ ಅನ್ಕೊಳ್ಳಿ.
ಅದ ಕೆಲವರು ಗೊತ್ತಿರೋರು ಅಲ್ಲಿ ಹೋಗ್ಬಿಟ್ಟು ಹಿಂದ್ಗಡೆ ಕೂತ್ಕೊಂಡು ಅಲ್ಲಿ ಧ್ಯಾನ ಮಾಡಿದ್ರೆ ಅವ್ರಿಗೆ ಆ ಒಂದು ಭಾಗ್ಯ ಸಿಗ್ತದೆ.
ಹ್ಮ್ ಓಕೆ.
ಅದನ್ನ ಆಂಜನೇಯ, ಅದನ್ನ ಈ ಅಗಸ್ತ್ಯ ಮಹರ್ಷಿ, ಆಂಜನೇಯ ಅವರಿಬ್ಬರು ಇನ್ಚಾರ್ಜ್ ಅದಕ್ಕೆ.
ಹ್ಮ್ ಓಕೆ. ಎಂತಕ್ಕೆ ಅಂದ್ರೆ ಕೆಲವೊಂದು ಅದನ್ನ ಹೇಳ್ತಾರೆ, ನೀವ್ ಹೇಳಿದ್ರಲ್ಲ ಆಸ್ಟ್ರಲ್ಲಿ ಗೊತ್ತಾಗುತ್ತೆ ಪ್ಲೇಸ್, ಇನ್ನೊಂದು ಮುಂದೆ ಆಗುವಂತದ್ದು ಗೊತ್ತಾಗುತ್ತೆ ಅಂತ.
ಹೌದು.
ನನಗ್ ಗೊತ್ತಿದೆಯೋ ಇಲ್ವೋ ಹೇಳ್ತಿದ್ದೀನಿ, 2012 ಇಂದ ಅದನ್ನ ಹುಡುಕ್ತಾ ಇರೋದ್ರಲ್ಲಿ ನಾನೊಬ್ಬ, ಆಯ್ತಾ?
ಓಕೆ ಓಕೆ ಓಕೆ. ಹಾಂ.
ಯಾಕೆಂದ್ರೆ ಬೇಸಿಕಲಿ ನನಗೆ ಗೊತ್ತಿಲ್ಲ. 2012 ಅಲ್ಲಿ ಒಂದು ಸ್ಟೋರಿ ನಾನು ಬರೆದೆ, ಆಸ್ ಎ ಸ್ಟೋರಿ ರೈಟರ್ ಆಗಿ.
ಹ್ಮ್
2012 ಅಲ್ಲಿ ಡ್ರೀಮ್ ಅಲ್ಲಿ ಬಿದ್ದಿರುವಂತದ್ದು ಅದು.
ಓಕೆ.
ಆ ಒಂದು ಆತರ ಕುಂಭ ಇದೆ. ಕುಂಭ ಫ್ಯೂಚರ್ ಅಲ್ಲಿ ಮೂರನೇ ಮಹಾಯುದ್ಧ ಕಾರಣ ಆಗುತ್ತೆ. ಏಲಿಯನ್ಸ್ ಅದನ್ನು ಹುಡ್ಕೊಂಡ್ ಬರುತ್ತೆ. ಏಲಿಯನ್ಸ್ ಬೇಕೇ ಬೇಕು, ಅದಿದ್ರೆ ಏಲಿಯನ್ಸ್ ಕಂಟ್ರೋಲ್ ಪೂರ್ತಿ ಅವ್ರ ಕೈಲಿ ಇರುತ್ತೆ. ಬಟ್ ಅದನ್ನ ಕಾಪಾಡೋ ಕೆಲಸ ಆಂಜನೇಯ ಮಾಡ್ತಾರೆ ಅನ್ನೋದನ್ನ ನಾವು
ಆಂಜನೇಯ, ಅಗಸ್ತ್ಯ ಮಹರ್ಷಿ ಇಬ್ರು ಮಾಡ್ತಾ ಇದ್ದಾರೆ.
ಆಂಜನೇಯ ಮಾತ್ರ ನೋಡಿದ್ದು ಅದ್ರಲ್ಲಿ.
ಹಾ.
ಆ ಫೀಲ್ ಅಲ್ಲೇ ನಾವು ಹುಡುಕ್ತಾ ಇದ್ದೀವಿ 2012 ಇಂದ. ಅವಾಗ ಬರ್ದಿಟ್ಟಿದ್ದು ಅದನ್ನ ರಿಜಿಸ್ಟರ್ ಬೇರೆ ಮಾಡಿದೆ ನಾನು ಬಾಂಬೆನಲ್ಲಿ 2012 ಅಲ್ಲಿ. ಬಟ್ ಅದನ್ನ ಹುಡ್ಕೊಂಡು ಹೋಗಿದ್ದು ನನಗೆ ಅದಕ್ಕೆ ಸಂಬಂಧನೇ ಇಲ್ಲ. ನಾನು ಏನೋ ಸುಮ್ಮನೆ ನಾರ್ಮಲ್ ಡ್ರೀಮ್ ಅನ್ಕೊಂಡೆ. ಬಟ್ ಈಗ ಹೋಗ್ತಾ ಹೋಗ್ತಾ ಹೆಚ್ಚು ಕಡಿಮೆ 2024 ಬಂದಾಗ ನೀವ್ ಹೇಳಿದಾಗಲೇ ನನಗೂ ಈ ವಿಷಯಗಳು ಗೊತ್ತಾಯ್ತು, ಈ ತರ ನಿಜವಾಗ್ಲೂ ಕುಂಭ ಇದೆ, ಅದು ಮುಂದೆ ಈ ತರ ಆಗುತ್ತೆ ಅಂತ ನನಗೂ ಗೊತ್ತಿಲ್ಲ. ಏಂತಕ್ಕೆ ಆ ತರದ್ದೆಲ್ಲ ಫೀಲ್ ಇರುತ್ತೆ ಒಬ್ಬೊಬ್ಬರಿಗೆ?
ಅಲ್ಲ, ಕೆಲವರು ಋಷಿಗಳು ಅವರಿಗೆ ಆ ಥರ ಒಂದು ಇನ್ಫಾರ್ಮೇಶನ್ ಕೊಡ್ತಾರೆ, ತಿಳ್ಕೊಳ್ಳಿ ಅಂತ.
ಯಾಕೆಂದ್ರೆ ನನ್ಗೆ ಅದಕ್ಕೆ ಸಂಬಂಧ ಇಲ್ಲ. ನಾನು 2012 ಅಲ್ಲಿ ಬರ್ದಿಟ್ಟೆ, ಸುಮ್ನಾಗಿ ಹೋದೆ. ಇವಾಗ ಯಾವ್ದೋ ಒಂದು ಕಾರಣ ಕರ್ಕೊಂಡ್ಬಂದು ನಿಮ್ಮ ಹತ್ರ ಬಿಟ್ಟಿದೆ ಈಗ.
ಅದೇ, ಅನ್ಲೆಸ್ ಅಂಡ್ ಅಂಟಿಲ್ ಅವ್ರ ಇಚ್ಛೆ ಇಲ್ಲದೆ ಯಾವ್ದು ಆಗಲ್ಲ.
ಓಕೆ
ಇವಾಗ ಎಪಿಸೋಡ್ಸ್ ಇದೆಲ್ಲ ನಡೀತಾ ಇರೋದು because of their will.
Okay,
Nothing happens just like that.
ಹೌದು.
ಅವ್ರ ಕಾರಣದಿಂದ ಸತ್ಯುಗ ಶುರು ಆಗಿದೆ, ಸಂಧಿಗಾಲದಲ್ಲಿದ್ದೀವಿ.
ಹ್ಮ್ ಹ್ಮ್
ಸೊ ಈಗ ಋಷಿಗಳು, they are allowing the knowledges to be known to the mankind.
okay Okay. But ಇನ್ನ ದೊಡ್ಡ ಮಟ್ಟದ ಏಲಿಯನ್ಸ್ ಅಟ್ಯಾಕ್ ಆದ್ರೆ ಅದಕ್ಕೋಸ್ಕರ ಆಗುತ್ತೆ ಅನ್ನೋದು ನಾನು ನೋಡಿದ್ದೀನಿ.
ಇಲ್ಲ, ಅದಕ್ಕೆ ಋಷಿಗಳು, they are there to protect and take care.
Okay,
ಅದು ಚಿಂತೆ ಪಡಬೇಡಿ. They are round the clock, 24 hours they are very alert. ಅದಕ್ಕೆ ಅಂತ ಅವ್ರ ಹತ್ರ
ಯಾಕೆಂದ್ರೆ ನಾನ್ ಫೀಲ್ ಮಾಡಿದ್ದು ಆಂಜನೇಯನೇ ಕೊನೆ ಸೇಫ್ ಗಾರ್ಡ್, ಅದಕ್ಕೆ ಇನ್ಯಾರು ಇಲ್ಲ.
ಅವರು ಯಾರು ಇಲ್ಲ, ಯಾರು.
ಎಸ್ ಸರ್, ಇನ್ನೊಂದು ಒಬ್ರು ಪ್ರಶ್ನೆ ಕೇಳಿದ್ರು. ಈಗ ಮದುವೆ ಮತ್ತೆ ಡೈವರ್ಸ್ ಬಗ್ಗೆ ಎಲ್ಲ ಮಾತಾಡಿದ್ವಿ, ಲಾಸ್ಟ್ ಪ್ರೋಗ್ರಾಮ್ ಅಲ್ಲಿ ಮಾತಾಡಿದ್ವಿ. ಈಗ ನಾವು ಮದುವೆ ಆದ್ರೆ ನಮ್ಮಲ್ಲಿ ಪುಣ್ಯ ಇರೋದು ಸ್ವಲ್ಪ ಭಾಗ
50% ವೈಫ್ಗೆ ಹೋಗ್ತದೆ.
ವೈಫ್ ಹೋಗುತ್ತೆ, ಆಯ್ತಾ? ಕರ್ಮ ಅನ್ನೋದು ಹೋಗುತ್ತೆ, ಕರ್ಮ ಹೋಗಲ್ಲ.
ಹೋಗಲ್ಲ, ಕರ್ಮ ಹೋಗಲ್ಲ.
ಕರ್ಮ ಯಾಕೆ ಹೋಗೋದಿಲ್ಲ?
ಕರ್ಮ ಯಾಕೆ ಹೋಗಲ್ಲ ಅಂದ್ರೆ ಅದು ಸೃಷ್ಟಿ, ನೇಚರ್ ಲಾ ಹಂಗಿದೆ.
ಓಕೆ
ಅದು ಮಾಡಿದವರೇ ಆ ಥರ ಅದು.
ಓಕೆ. ಅದ್ರಲ್ಲಿ ಇನ್ನೊಬ್ರು ಪ್ರಶ್ನೆ ಕೇಳಿದ್ದೇನೆಂದ್ರೆ, ಈಗ ಪುಣ್ಯ ಹೋಗುತ್ತೆ, ಕೆಲವೊಬ್ರು ಮೂರ್ ಮದ್ವೆ ಆಗ್ತಾರೆ. ಈಗ ಮುಸ್ಲಿಮ್ಸ್ ಕಂಟ್ರಿನಲ್ಲೆಲ್ಲ 3 4.
ಅಲ್ಲ ನೋಡಿ, ಇದು ಬಂದು ಸನಾತನ ಧರ್ಮ, ಭಾರತ ವರ್ಷಕ್ಕೆ ಇದು ಅನ್ವಯಿಸೋದು.
ಓಕೆ ಓಕೆ.
ಅವರೆಲ್ಲ they are from different lokas. So ಅವ್ರಿಗೆ ಇದೆಲ್ಲ ಅವ್ರಿಗೆ ಅಷ್ಟು ಇದಾಗಲ್ಲ, ಎಫೆಕ್ಟ್ ಆಗಲ್ಲ.
ಎಫೆಕ್ಟ್ ಆಗೋದು.
ಅವರು ಆ ಥರ ಮಾಡ್ಕೊಂಡಿರೋದು ಬೇಕಂತ ಮಾಡ್ಕೊಂಡಿರೋದು to increase their population for a certain cause.
Okay okay. ಈಗ
ಇದು ಬಂದ್ಬಿಟ್ಟು ನಾವು ಭಾರತ ದೇಶದಲ್ಲಿ ಸನಾತನ ಧರ್ಮ ಪ್ರಕಾರ ನೀವು ಮದುವೆ ಮಾಡ್ಕೊಳ್ತೀರ.
ಹ್ಮ್
ಸೆಟ್ಲ್ ಆಗ್ತೀರ ನೀವು ಆ ಥರ.
ಹ್ಮ್ ಓಕೆ, ಈಗ ಮದುವೆ ಆಗಿರುತ್ತೆ, ಡೈವರ್ಸ್ ಆಗೋಯ್ತು ಒಬ್ರದ್ದು.
ಹಾಂ,
ಏನಂದ್ರೆ ನಾವು ಮಾಡಿರೋ ಪುಣ್ಯದಲ್ಲಿ ಒಬ್ರು ಹೊರಟೋಯ್ತು 50% ಅನ್ಕೊಳ್ಳಿ, ಇನ್ನೊಬ್ರು ಮದುವೆ ಆಯ್ತು, ಏನು ಮಾಡಕ್ಕಾಗಲ್ಲ, ಮನೆಯಲ್ಲಿ ಫೋರ್ಸ್ ಮಾಡೇ ಮಾಡ್ತಾರೆ, ಎರಡನೇ ಮದುವೆ ಆಗೋಗುತ್ತೆ.
ಹೌದು ಹೌದು ಹೌದು. ಹಾಂ,
ಆವಾಗ ಇರೋ 50% ಅಲ್ಲಿ ಈಗ 25% ಉಳ್ಕೊಳ್ತಾರೆ, ಆ ತರ ಇಲ್ಲ,
ಇಲ್ಲ, ಆ ಥರ ಇಲ್ಲ. ಇನ್ಮೇಲೆ ನೀವೇನು ಪುಣ್ಯ ಮಾಡ್ತೀರೋ ಅವ್ರಿಗೆ ಅದು ಹೋಗ್ತದೆ ಅಷ್ಟೇ.
ಅದ್ರಲ್ಲಿ ಮಾತ್ರ ಹೋಗುತ್ತೆ. ಓಕೆ, ಅದ್ರ ನೆಕ್ಸ್ಟ್
It will continue
okay, ಆ ತರ ಕಂಟಿನ್ಯೂ ಆಗ್ತಾ ಹೋಗುತ್ತೆ.
ಪ್ರೊವೈಡೆಡ್ ಒಂದು properly you get married and settle with them.
Okay,
ಇವಾಗೆಲ್ಲ ಲಿವಿಂಗ್ ಇನ್ ಲೈಫ್ ಆ ಥರ ಎಲ್ಲ ಇದ್ರೆ ಇದೆಲ್ಲ ಅಪ್ಲಿಕಬಲ್ ಇಲ್ಲ.
living relation. Okay sir, Soundarya Lahari ಬಗ್ಗೆ ತಿಳಿಸಿ ಅಂತ ಕೇಳಿದ್ರು.
ಅಲ್ಲ, ಸೌಂದರ್ಯ ಲಹರಿ ಬಂದ್ಬಿಟ್ಟು ಸಾಕ್ಷಾತ್ ನಮ್ಮ ಆದಿ ಶಂಕರಾಚಾರ್ಯರು ರಚಿಸಿರೋದು ಅದು.
ಓಕೆ.
ಅವ್ರಿಗೆ ಏನಾಗ್ತದೆ, ತಾಯಿ ದರ್ಶನ ಕೊಡ್ತಾರೆ. ಆವಾಗ he start describing her and he could not he start describing her from the lotus feet of Devi, and he could not complete the description because her beauty is infinite.
Okay. Okay.
It is ಓಷನ್ಗೆ ಒಂದು ಲಿಮಿಟ್ ಇದೆ, ಬಟ್ ಇವ್ರಿಗೆ it is infinite.
ಹ್ಮ್.
It is ಸೌಂದರ್ಯ ಅಂದರೆ ಹರ್ ಬ್ಯೂಟಿ, ಲಹರಿ ಅಂದರೆ ರಚಿಸಿರೋದು.
Okay. ಹ್ಮ್ ಹ್ಮ್
ಆ ತಾಯಿಯನ್ನು ಬ್ಯೂಟಿಯನ್ನು ಶಂಕರಾಚಾರ್ಯ ಅವರು ಡಿಸ್ಕ್ರೈಬ್ ಮಾಡಿದ್ದಾರೆ.
ಹ್ಮ್
ಅವ್ರ ಕೊನೆಯಲ್ಲಿ ಹೇಳ್ತಾರೆ, ನನ್ನ ಕೈನಲ್ಲಿ ಸಾಧ್ಯ ಅಷ್ಟು ನಾನು ಮಾಡಿದ್ದೀನಿ, ನನಗೆ ತೃಪ್ತಿ ಇಲ್ಲ, because I cannot completely describe her, it is beyond
ಹ್ಮ್ okay
my comprehension ಅಂತ ಹೇಳ್ತಾರೆ. ಸೊ ಅದು ಬಂದು 108 ಶ್ಲೋಕಗಳಿದೆ.
ಹ್ಮ್
ಒಂದೊಂದು ಶ್ಲೋಕಗಳಿಗೂ ಒಂದೊಂದು ಅರ್ಥ ಇದೆ.
ಓಕೆ.
ಅದು it is a wonderful description of the beauty of the divine mother.
Okay, ಅದು ಓದಿ ತಿಳ್ಕೊಬೇಕಾಗತ್ತೆ ಪೂರ್ತಿ ಅದು.
ಹಾಂ,
ಓಕೆ ಸರ್, ಪಿತೃದೋಷ, ನಾಗದೋಷ, ಇದೆಲ್ಲ ದೋಷಗಳು ಬರುತ್ತೆ ಅಂತ ಹೇಳಿದ್ರೆ ಅದನ್ನ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಏನಾದ್ರೂ ಪರಿಹಾರಗಳಿದೆಯಾ?
ಅಲ್ಲ, ಜೀವನದಲ್ಲಿ ಒಂದು ಮನುಷ್ಯ ಪಿತೃದೋಷ, ನಾಗದೋಷ, ಸ್ತ್ರೀದೋಷ ಈ ಮೂರು ಇರಲೇಬಾರ್ದು.
ಹ್ಮ್ ಹ್ಮ್
ಇದಿದ್ರೆ ಅವ್ರ ಲೈಫ್ ಬಂದ್ಬಿಟ್ಟು will not be pleasant, it will be unpleasant.
Okay.
ಏನಾದರೂ ತೊಂದರೆ ಇದ್ದೇ ಇರ್ತದೆ.
ಹ್ಮ್
ಇದೆಲ್ಲ ಬರೋದು ಕೆಲವು ಏನು ಮಾಡಿರ್ತೀವಿ ನಾವು ಪೂರ್ವ ಜನ್ಮದಲ್ಲಿ, ಜನ್ಮ ಜನ್ಮದಲ್ಲಿ ನಾವು ಏನೋ ತಪ್ಪು ಮಾಡಿರ್ತೀವಿ, ಯಾವುದೋ ಹಾವನ್ನ ನಾವು ಕೊಂದಿರ್ತೀವಿ, ಯಾವುದೋ ಪಿತೃಗಳಿಗೆ ನಾವು ಸಂಸ್ಕಾರ ಸರಿಗೆ ಮಾಡಿರಲ್ಲ, ಆಮೇಲೆ ಹೆಣ್ಣನ್ನ ನಾವು ದುರುಪಯೋಗ ಮಾಡಿರ್ತೀವಿ.
ಹ್ಮ್ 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 ಓಕೆ.
ಸೊ ಈ ಕಾರಣದಿಂದ ಅದು ನಮಗೆ ಎಫೆಕ್ಟ್ ಆಗ್ತದೆ.
ಓಕೆ.
ಅದಕ್ಕೆ ಸನಾತನ ಧರ್ಮದಲ್ಲಿ ಋಷಿಗಳು ವೇ ಆಫ್ ರಿಲೀಫ್ ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಅದನ್ನು ಕರೆಕ್ಟಾಗಿ ಆಚರಿಸಿದ್ರೆ you will be relieved from that doshas.
Okay.
But ಅದು ನಾಲೆಡ್ಜ್ ಇವಾಗ ಎಲ್ಲ ಕಮರ್ಷಿಯಲೈಸ್ ಮಾಡಿಬಿಟ್ಟಿದ್ದಾರೆ.
ಹ್ಮ್
ಒಬ್ರೊಬ್ರು ಒಂದೊಂದು ಥರ ಮಾಡ್ತಾರೆ, ಒಂದೊಂದು ಹೇಳಿ ನಮ್ಮನ್ನು ಏಮಾರಿಸಿ ದುಡ್ಡು ತಗೊಳ್ತಾರೆ.
ಈಗ ನಾಗದೋಷ ಎಕ್ಸಾಂಪಲ್, ಗಾಡಿನಲ್ಲಿ ಹೋಗ್ತಾ ಇರ್ತೀವಿ, ಅಕಸ್ಮಾತ್ ಗಾಡಿ ಹತ್ಬಿಡುತ್ತೆ ರೋಡಲ್ಲಿ,
ಅದಕ್ಕೆ you have to undergo the karma, because ಅದು ಹೋಗುವಾಗ ಸತ್ತೋದ್ರೆ ಪರವಾಗಿಲ್ಲ, ಅದು ಸಾಯುವಾಗ ಆ ಪೇಯ್ನ್ ನರಳ್ತದೆ ನೋಡಿ, ಅದೇ ನಮಗೆ ಕರ್ಮ ಆಗಿ ಬರೋದು ಅದು.
Okay, ಹೆಂಗೆ ಅಂದ್ರೆ ಈ ಕಾಡಲ್ಲಿ ಈ ನೈಟ್ ಟೈಮ್ ಹೋಗ್ತಾ ಇರ್ತೀವಿ ಕಾಡಲ್ಲಿ, ಗೊತ್ತಾಗೋದಿಲ್ಲ, ತುಂಬ್ಕೊಂಡ್ ಹೊರ್ಟೋಗ್ಬಿಟ್ಟಿರ್ತೀವಿ.
ಅಲ್ಲ, knowingly, unknowingly, whatever action you do, it comes as karma to you and you will have to undergo it in this janma ಇಲ್ಲ ಎನಿ ಜನ್ಮ.
Okay. hmm hmm
ಅದನ್ನು ನೀವು ಅನುಭವಿಸಲೇಬೇಕು.
ಓಕೆ
ಅದನ್ನು it cannot be nullified by anyone.
okay.
It can be postponed ಅಷ್ಟೇ.
ಹ್ಮ್ ಹ್ಮ್. ಅಂದ್ರೆ ನಾಗದೋಷಕ್ಕೆ ಕೆಲವೊಬ್ರು ಈಗ ಪರಿಹಾರ ಹೇಳ್ತಾರಲ್ಲ, ಕುಕ್ಕೆ ಸುಬ್ರಹ್ಮಣ್ಯ ಅನ್ನೋದು.
ಕುಕ್ಕೆಗೆ ಹೋಗಿ ಅಂತಾರೆ, ಘಾಟಿ ಸುಬ್ರಹ್ಮಣ್ಯಗೆ ಹೋಗಿ ಅಂತಾರೆ. ಅಲ್ಲಿ ಹೋದರೆ ಕೆಲವು ಪದ್ಧತಿ ಇದೆ, ಅದನ್ನು ಶ್ರದ್ಧೆಯಿಂದ ಕರೆಕ್ಟಾಗಿ ಹೇಳ್ಕೊಟ್ಟು ಗೈಡ್ ಮಾಡಿ ಮಾಡಿದ್ರೆ ಅವ್ರಿಗೆ ಪರಿಹಾರ ಸಿಗ್ತದೆ.
ಹ್ಮ್ ಓಕೆ.
ಅದಕ್ಕೆ ಹೇಳೋದು, ಒಂದು ಒಳ್ಳೆ ಗುರು ಎಲ್ಲರಿಗೂ ಇರಬೇಕು.
ಹ್ಮ್
ಈ ಥರಗಳು ನಡೀತಿದೆ ನಮ್ಮ ಜೀವನದಲ್ಲಿ.
ಹೌದು.
ಆವಾಗ ಆ ಗುರು ಹತ್ರ ಹೋದರೆ ಆ ಗುರು ನಮಗೆ ಪರಿಹಾರ ಹೇಳ್ಕೊಡ್ತಾರೆ.
ಹ್ಮ್.
We can come out of that problem.
okay. ಕೆಲವೊಬ್ರು ಇಲ್ಲ ಹೋಮ ಮಾಡ್ಬೇಕು, ಇದ್ ಮಾಡ್ಬೇಕು ಅಂತ ಹೇಳಿ ಇದ್ ಮಾಡ್ತಾರೆ,
ಅಯ್ಯೋ, ಹೋಮ ಯಜ್ಞ ಮಾಡ್ಬೇಕಂದ್ರೆ ಎಲ್ಲ ಬರೀ ದುಡ್ಡುಗೋಸ್ಕರ ಸರ್.
ದುಡ್ಡುಗೋಸ್ಕರ ಮಾಡ್ಬೇಕಾಗುತ್ತೆ. ಓಕೆ, ಪರಿಹಾರ ಇದಕ್ಕೆ ಇದೆ.
ಪರಿಹಾರ ಇದೆ, ಎಲ್ಲದಕ್ಕೂ ಇದೆ. ಅದು ಕರೆಕ್ಟಾಗಿ ನಾವು ಗೊತ್ತಾಗ್ಬೇಕು ನಮಗೆ.
ಓಕೆ.